ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಅನ್ನಭಾಗ್ಯ ಫಲಾನುಭವಿಗಳಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಗೃಹಲಕ್ಷ್ಮಿ ಯೋಜನೆಯ ನಾಲ್ಕನೇ ಕಂತಿನ ಹಣ ಅದ್ರ ಬಗ್ಗೆ ಕೂಡ ನಿಮಗೆ ಹೊಸ ಅಪ್ಡೇಟ್ನ ತಿಳಿಸ್ಕೊಡ್ತೀನಿ. ಇದಿಷ್ಟು ತಿಳ್ಕೊಬೇಕಂದ್ರೆ ವಿಡಿಯೋನ ಬಿಗಿನಿಂಗಿಂದ ಎಂಡ್ವರೆಗೂ ಪೂರ್ತಿಯಾಗಿ ನೋಡಿ, ವಿಡಿಯೋನ ಸ್ಕಿಪ್ ಮಾಡಬೇಡಿ. ವಿಡಿಯೋ ಸ್ಕಿಪ್ ಆದರೆ ನಿಮಗೆ ಅರ್ಧ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಹಾಗಾಗಿ ಪ್ಲೀಸ್ ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ಈ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಆವಾಗ ನಿಮಗೆ ಯಾವುದೇ ಹೊಸ ರೀತಿ ವಿಡಿಯೋ ಹಾಕಿದ ಕೂಡಲೇ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ವಿಡಿಯೋನ ಮಿಸ್ ಮಾಡ್ಬಾರ್ದಲ್ಲೇ ನೋಡ್ಬೋದು. ಹಾಗೆ ವಿಡಿಯೋಸ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ನೀವು ಲೈಕ್ ಮಾಡಿದ್ರೆ ನಂಗೆ ಗೊತ್ತಾಗುತ್ತೆ ನಾನು ಮಾಡ್ತಿರೋ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಿದೆ ಅಂತ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನಪ್ಪ ಇದು ಅನ್ನಭಾಗ್ಯ ಯೋಜನೆಗಳ ಅನ್ನ ಯೋ ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ಗುಡ್ ನ್ಯೂಸ್ ಅಂತಂದರೆ, ಡಿಸೆಂಬರ್ ತಿಂಗಳ ಅಕ್ಕಿ ಹಣ ಆಲ್ರೆಡಿ ಬಿಡುಗಡೆ ಮಾಡಿದ್ದಾರೆ. ಹೌದು, ಯಾವಾಗಲೂ ಕೂಡ ಡಿಸೆಂಬರ್ ಅಂದರೆ ಈ ಜನ್ವರಿ ಬಂದಾಗ ಹದಿನೈದನೇ ತಾರೀಕು ಮೇಲೇನೋ ಅಥವಾ ಇಪ್ಪತ್ತನೇ ತಾರೀಕು ಮೇಲೇನೋ ಬಿಡುಗಡೆ ಮಾಡಿದರು, ಮಾಡ್ತಾಯಿದ್ರು. ಬಟ್ ಏನಂದರೆ ಇವಾಗ ಆಲ್ರೆಡಿ ಡಿಸೆಂಬರ್ ತಿಂಗಳ ಅಕ್ಕಿ ಹಣ ಆಲ್ರೆಡಿ ಜನವರಿ ಒಂದನೇ ತಾರೀಕಿಂದನೇ ಬಿಡುಗಡೆ ಆಗಿದೆ. ತುಂಬ ಜನಕ್ಕೆ ಜನವರಿ ಒಂದನೇ ತಾರೀಕಿನೇ ತುಂಬ ಫಲಾನುಭವಿಗಳಿಗೆ ದುಡ್ಡು ಬಂದಿದೆ. ಅಂದರೆ ಎಲ್ಲರಿಗೂ ಬಂದಿದೆ ಅಂತ ಹೇಳಲ್ಲ, ಪ್ರತಿದಿನ ಎರಡು ಲಕ್ಷ ಜನಕ್ಕೋ ಮೂರು ಲಕ್ಷ ಜನಕ್ಕೋ ಹಾಕ್ತಾ ಇದ್ದಾರೆ. ಅಕಸ್ಮಾತ್ ನೀವು ವಿಡಿಯೋ ನೋಡ್ತಾ ಇದ್ದು ನಿಮಗೂ ಕೂಡ ಅನ್ನಭಾಗ್ಯ ಯೋಜನೆ ಹಣ ಒಂದನೇ ತಾರೀಕು ಅಥವಾ ನಿನ್ನೆನೋ ಬಂದಿದೆ ಅಂದರೆ ಪ್ಲೀಸ್ ಕಮೆಂಟ್ ಮಾಡಿ, ನೀವು ಯಾವ ಜಿಲ್ಲೆಯವ್ರಿಗೂ ಅವರು ಅಂತ ಬೇರೆಯವ್ರಿಗೂ ಕೂಡ ಇನ್ಫಾರ್ಮೇಷನ್ ಗೊತ್ತಾಗತ್ತೆ. ಇದು ಒಂದೇ ಜಿಲ್ಲೆಗೆ ಇಂಥ ಇಂಥ ದಿನನೇ ಅಂತಲ್ಲ, ಸುಮ್ಮನೆ ರ್ಯಾಂಡಮಾಗಿ ಹಾಕ್ಕೊಂಡು ಹೋಗ್ತಾರೆ. ಒಬ್ರಿಗೆ ಫಸ್ಟ್ ಡೇನೇ ಬರ್ಬೋದು, ಕೆಲವರಿಗೆ ಹತ್ತು ದಿನ ಆದಮೇಲೆ ಬರ್ಬೋದು, ಕೆಲವರಿಗೆ ಲಾಸ್ಟ್ ದಿನ ಕೂಡ ಬರ್ಬೋದು, ಹೇಳೋಕ್ಕಾಗೋದಿಲ್ಲ. ಅವ್ರವರ ಲಕ್ ಅಂತಲೇ ಅನ್ಕೋಬೋದು. ಒಬ್ರೊಬ್ರಿಗೆ ಬೇಗ ಬರುತ್ತೆ, ಒಬ್ರೊಬ್ರಿಗೆ ನಿಧಾನ ಬರುತ್ತೆ. ಬಟ್ ಟೆನ್ಷನ್ ತೊಗೊಳೋ ಅಗತ್ಯ ಇಲ್ಲ. ಈ ತಿಂಗಳು ಎಂಡ್ವರೆಗೂ ಕೂಡ ಆ ಟೈಮ್ ಇರುತ್ತೆ. ಯಾಕಂದರೆ ಇವಾಗ ಯಾವಾಗಲೂ ಹದಿನೈದನೇ ತಾರೀಕು ಅಥವಾ ಇಪ್ಪತ್ತನೇ ತಾರೀಕು ಮೇಲೆ ಹಾಕ್ತಾಯಿದ್ರು. ಬಟ್ ಈ ಸತಿ ಏನು ಮಾಡಿದ್ದಾರೆ ಅಂತಂದರೆ, ಇವಾಗ ಗೃಹಲಕ್ಷ್ಮಿ ಯೋಜನೆ ಹಣ ಕೂಡ ಕೆಲವೊಬ್ಬರಿಗೆ ಒಂದು ಕಂತಿನ ಹಣ ಬಂದಿಲ್ಲ, ಆ ಥರ ಆಗ್ತಿರೋದ್ರಿಂದ ಅನ್ನಭಾಗ್ಯ ಯೋಜನೆದು ಸ್ವಲ್ಪ ಬೇಗ ಹಾಕಿದ್ದಾರೆ ಅಷ್ಟೇ. ನನಗೆ ಗೊತ್ತು, ಇನ್ನು ತುಂಬ ಜನ ನನಗೆ ಕಮೆಂಟ್ ಮಾಡಿದ್ದೀರಾ, ಕೆಲವೊಬ್ಬರಿಗೆ ನವೆಂಬರ್ ತಿಂಗಳು ಅಕ್ಕಿ ಹಣನೇ ಬಂದಿಲ್ಲ. ನೀವು ದಯವಿಟ್ಟು ಆಹಾರ ಡಾಟ್ ವೆಬ್ಸೈಟಿಗೆ ನೀವು ಹೋಗಿ ಚೆಕ್ ಮಾಡ್ಕೊಳ್ಳಿ. ನಿಮಗೆ ನಾನು ತುಂಬ ವೀಡಿಯೋಸಲ್ಲಿ ಚೆಕ್ ಮಾಡೋದು ತೋರಿಸಿದ್ದೀನಿ, ಹೇಗೆ ನೀವು ನಿಮ್ಮ ರೇಷನ್ ಕಾರ್ಡ್ ನಂಬರ್ನ ಹಾಕಿದ್ರೆ ನಿಮಗೆ ಯಾವ ತಿಂಗಳ ಅಕ್ಕಿ ಹಣ ಪೆಂಡಿಂಗ್ ಇದೆ, ಯಾವ್ದು ಬಂದಿದೆ, ಅಕಸ್ಮಾತ್ ನಿಮ್ಮ ಅಕೌಂಟಿಗೆ ಬಂದಿದೆ ಅಂದರೆ ಯಾವ ಡೇಟಿಗೆ ಬಂದಿದೆ, ನಿಮ್ಮ ಯಾವ ಅಕೌಂಟಿಗೆ ದುಡ್ಡು ಬಂದಿದೆ ಅನ್ನೋದ್ರ ಪ ಎಲ್ಲದೂ ಆ ಡೀಟೇಲ್ಸ್ ಅಲ್ಲಿ ಕೊಟ್ಟಿರ್ತಾರೆ. ಸೊ ಹಾಗಾಗಿ ನೀವು ಚೆಕ್ ಮಾಡ್ಕೊಳ್ಳಿ. ಅಕಸ್ಮಾತ್ ಅದರಲ್ಲಿ ಇವಾಗ ಡಿಸೆಂಬರ್ ಕೂಡ ಅಪ್ಡೇಟ್ ಆಗಿದೆ, ನಾನು ಕೂಡ ಚೆಕ್ ಮಾಡಿದ್ದೀನಿ. ಅಕಸ್ಮಾತ್ ನಿಮ್ದು ಏನಾರ ವರ್ಕ್ ಇನ್ ಪ್ರೋಗ್ರೆಸ್ ಅಂತ ಇದ್ದರೆ ನಿಮಗೆ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಅಕಸ್ಮಾತ್ ನಿಮಗೆ ನವೆಂಬರ್ ತಿಂಗಳದ್ದು ಬಂದಿಲ್ಲ ಅಂದರೂ ಕೂಡ ಈ ಡಿಸೆಂಬರ್ ತಿಂಗ್ಳದ್ದು ಬರ್ಬೇಕಾದ್ರೆ ನವಂಬರ್ ತಿಂಗ್ಳದ್ದು ಎರಡೂ ಸೇರಿ ಎರಡೂ ಕಂತಿನ ಹಣ ಕೂಡ ನಿಮಗೆ ಕೊಡ್ತಾರೆ, ಭಯ ಪಡೋ ಅಗತ್ಯ ಇಲ್ಲ. ಅಕಸ್ಮಾತ್ ನಿಮ್ಗೇನಾದರೂ ಅಥೆಂಟಿಕೇಷನ್ ಫೇಲ್ ಅಂತನೋ ಅಥವಾ E K Y C error ಅಂತನೋ ಅಕಸ್ಮಾತ್ ಬಂದಿದೆ ಅಂತಂದರೆ ದಯವಿಟ್ಟು ಅದನ್ನ ಸರಿ ಮಾಡ್ಕೊಳ್ಳಿ. ಅಕಸ್ಮಾತ್ ಇ ಕೆ ವೈ ಸಿ ಏನಾಗತ್ತೆ ಅಂತಂದರೆ, ಇವಾಗ ನೀವು ಮೇಯ್ನ್ ಇರ್ತೀರ, ಅದು ನಿಮ್ಮ ರೇಷನ್ ಕಾರ್ಡಲ್ಲಿ ನಿಮ್ಮ ಮಕ್ಕಳದು ಅಥವಾ ಫ್ಯಾಮಿಲಿ ಅಪ್ಪ ಅಮ್ಮಂದು ಎಲ್ಲರದು ಇರುತ್ತೆ. ನಿಮ್ಮ ಅಷ್ಟು ಜನದಲ್ಲಿ ಒಬ್ರದ್ದು ಆಗಿಲ್ಲ ಅಂದರೂ ಕೂಡ E K Y C error ಅಂತ ಬರುತ್ತೆ, ನಿಮಗೆ ಅಕ್ಕಿ ಹಣ ಬರೋದಿಲ್ಲ ಅಥವಾ ಗೃಹಲಕ್ಷ್ಮಿ ಹಣ ಕೂಡ ಬರೋದಿಲ್ಲ. ಸೊ ಹಾಗಾಗಿ ನಿಮಗೇನಾದರೂ ಅಥೆಂಟಿಕೇಷನ್ ಫೇಲ್ ಅಂತ ಬಂತು ಅಥವಾ E K Y C error ಅಂತ ಬಂತು ಅಂತಂದರೆ ದಯವಿಟ್ಟು ಯಾರ್ದಾಗಿಲ್ಲ ಅಥೆನ್ ಇದು ಇ ಕೆ ವೈ ಸಿ ಅಂತ ನೋಡಿಕೊಂಡು ಆದಷ್ಟು ಬೇಗ ಮಾಡಿಸಿ, ಖಂಡಿತವಾಗ್ಲೂ ಬಂದೇ ಬರುತ್ತೆ. ನಿಮ್ದು ಏನಾರ ವರ್ಕ್ ಇನ್ ಪ್ರೋಗ್ರೆಸ್ ಅಂತ ಹೇಳಿ ಕೂಡ ನಿಮಗೆ ದುಡ್ಡು ಬಂದಿಲ್ಲ ಅಂದರೆ ನೀವು ಭಯಪಡೋ ಅಗತ್ಯ ಇಲ್ಲ. ಖಂಡಿತವಾಗ್ಲೂ ನಿಮಗೆ ಹಳೇದು ಯಾವುದು ಬಂದಿಲ್ಲ ಅಂದರೂ ಕೂಡ ಸೇರಿಸಿ ಒಟ್ಟಿಗೆ ಬರುತ್ತೆ. ಇದು ಸರ್ಕಾರದಿಂದನೇ ಮಾಹಿತಿ ಕೊಟ್ಟಿರೋ ಅಂಥದ್ದು. ಅಕಸ್ ಅಕಸ್ಮಾತ್ ಏನಾರ ಏನಾರ ಎರರಿಂದ ಬಂದಿರೋದಿಲ್ಲ, ಅಂದರೆ ವರ್ಕ್ ಇನ್ ಪ್ರೋಗ್ರೆಸ್ ಅಂತ ಇದ್ದರೂ ಕೂಡ ಬಂದಿರೋದಿಲ್ಲ. ಹಾಗಾಗಿ ಅಂಥವ್ರಿಗೆಲ್ಲ ಒಂದೇ ಸತಿ ನಾವು ದುಡ್ಡು ಹಾಕ್ತೀವಿ ಅಂತ ಹೇಳಿದ್ದಾರೆ. ಆ ಥರ ಬಂದರೆ ಭಯ ಪಡಬೇಡಿ. ನಿಮ್ದೇನಾದರೂ ಬೇರೆ ಮೆಸೇಜ್ ಬಂತು ಅಂತಲೇ ನಿಮ್ದು ಏನಾದರೂ ಎರರ್ ಆಗಿದೆ, ಏನು ತಪ್ಪಾಗಿದೆ ಅಥವಾ ಆಧಾರ್ ಕಾರ್ಡ್ ಸೀಡಿಂಗ್ ಆಗಿಲ್ವಾ, ಅದು ಏನೇ ಇದ್ದರೂ ಕೂಡ ಅದ್ರಲ್ಲಿ ತೋರಿಸುತ್ತೆ ಅದು ಆಹಾರ ವೆಬ್ಸೈಟಲ್ಲಿ. ಸೊ ಹಾಗಾಗಿ ನೀವು ಚೆಕ್ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ದುಡ್ಡು ಬಂದೇ ಬರುತ್ತೆ. ಈ ಡಿಸೆಂಬರ್ ತಿಂಗಳು ಹಣ ಕೂಡ ಅಷ್ಟೇ, ಈ ತಿಂಗಳು ಎಂಡ್ವರೆಗೂ ತಗೊಂಡಿದ್ದಾರೆ, ಹದಿನೈದನೇ ತಾರೀಕು ಒಳಗೆ ಅಂತ ಹೇಳಿದ್ದಾರೆ. ಬಟ್ ಈ ತಿಂಗಳವರೆಗೂ ಬರುತ್ತೆ, ಸೊ ವೆಯ್ಟ್ ಮಾಡಿ. ಇನ್ನು ಗೃಹಲಕ್ಷ್ಮಿ ಯೋಜನೆಯ ನಾಲ್ಕನೇ ಕಂತಿನ ಹಣ ಕೂಡ ಆಲ್ರೆಡಿ ಬಿಡುಗಡೆ ಆಗಿದೆ. ಪ್ರತಿದಿನ ಎರಡರಿಂದ ಮೂರು ಲಕ್ಷ ಜನಕ್ಕೆ ಹಾಕ್ತಾ ಇದ್ದಾರೆ. ಅದು ಮುಂಚೆನೇ ಬಿಡುಗಡೆ ಮಾಡಿದರು, ಬಟ್ ಇವಾಗ ಗೃಹಲಕ್ಷ್ಮಿ ಕ್ಯಾಂಪಿಂದ ಅದು ಸ್ಟಾಪ್ ಮಾಡಿದರು. ಬಟ್ ಅದು ಕೂಡ ಜನವರಿ ಒಂದನೇ ತಾರೀಕಿಂದ ಸ್ಟಾರ್ಟ್ ಮಾಡಿದ್ದಾರೆ ನಾಲ್ಕನೇ ಕಂತಿನ ಹಣ ಕೂಡ ಹಾಕ್ಲಿಕ್ಕೆ. ನಿಮಗೂ ಏನಾರ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿದೆ ನಾಲ್ಕನೇ ಕಂತಿಂದು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಬೇರೆಯವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ನೀವು ಯಾವ ಜಿಲ್ಲೆಯವರು ಅಂತ ಕೂಡ ಕಳಿಸಿ ತಿಳಿಸಿ. I hope ಈ ವಿಡಿಯೋ ಹೆಲ್ಪ್ಫುಲ್ ಆಯಿತು, ಮಾಹಿತಿ ಸಿಕ್ತು ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಏನು ಅನ್ನಿಸ್ತು ಅನ್ನೋದ್ರ ಬಗ್ಗೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇನ್ನು ಯಾವ ಥರ ವೀಡಿಯೋಸ್ ಮಾಡಿದ್ರೆ ಇಷ್ಟ ಆಗುತ್ತೆ ಅನ್ನೋದು ಕೂಡ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ಅದೇ ಥರ ವೀಡಿಯೋಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.